ಯಾರಿಗೆಲ್ಲ ಅಖಂಡ ದೀಪ ಹಚ್ಚಲು ಸಾಧ್ಯವಾಗದೇ ಇರೋಂಥ ಪಕ್ಷದಲ್ಲಿ ದೀಪದುರ್ಗಾ ದೇವಿನ ನೀವು ಆರಾಧನೆ ಮಾಡ್ಬೋದು. ನಾನು ಹಿಂದಿನ ವಿಡಿಯೋದಲ್ಲೇ ತಿಳಿಸಿದ್ದೆ ಅಖಂಡ ದೀಪನ ಯಾವ ರೀತಿ ಹಚ್ಚಬೇಕು ಅಂತ. ಈಗ ದೀಪದುರ್ಗನ ಯಾವ ರೀತಿ ಆರಾಧನೆ ಮಾಡಬೇಕು ಅಂತ ಕೂಡ ಹೇಳ್ತಾ ಇದ್ದೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕೆಂತೇಳಿದ್ರೆ ಇದಕ್ಕೆ ಕೆಲವೊಂದು ನಿಯಮಗಳಿರುತ್ತೆ, ಅದರಿಂದ ಅದನ್ನ ಪಾಲಿಸ್ಕೊಂಡು ನೀವು ಈ ದೀಪದುರ್ಗನ ಆರಾಧನೆ ಮಾಡ್ಬೋದು. ದೀಪದುರ್ಗ ಆರಾಧನೆ ಮಾಡೋದ್ರಿಂದ ನೀವು ಸಾಕಷ್ಟು ಅನುಕೂಲಗಳನ್ನ ಪಡ್ಕೋಬೋದು. ಅದು ಯಾವುದೆಲ್ಲ ಅಂತ ಹೇಳಿದ್ರೆ, ಕೆಲವೊಂದು ಮನೆಗಳಲ್ಲಿ ಸಾಕಷ್ಟು ತೊಂದರೆಗಳಿರುತ್ತೆ, ಶತ್ರುಗಳಿಂದ ನಿಮಗೆ ತೊಂದರೆ ಆಗಿರುತ್ತೆ, ಮಾರಣ, ಜಾರಣ, ವಶೀಕರಣ, ಸ್ತಂಭನ, ಮೋಹನ, ವಿದ್ವೇಷಣ ಈ ಥರ ಯಾವುದಾದ್ರೂ ಮಾಂತ್ರಿಕ ಪ್ರಯೋಗಗಳು ನಡೆದಿದ್ದೇ ಆದಲ್ಲಿ ಈ ನವರಾತ್ರಿಯಲ್ಲಿ ದೀಪದುರ್ಗ ಪೂಜೆಯನ್ನು ಮಾಡಬಹುದು. ಇದರಿಂದ ನಿಮಗೆ ಎಲ್ಲ ಅನುಕೂಲಗಳಾಗುತ್ತೆ. ಇನ್ನು ಭೂಮಿ ಪಡೆಯಬೇಕಾದವರು, ಮನೆ ಮನೆ ಕಟ್ಟಿಸ್ಕೋಬೇಕಾಗಿರೋರು, ಮನೆ ತಗೋಬೇಕಾಗಿರೋರು, ಭೂಮಿ ತಕರಾರು ಇರೋಂಥವ್ರು, ಭೂಮಿಯಲ್ಲಿ ಇಟ್ಟಿರುವ ಬೆಳೆ ಅನುಕೂಲ ಹೊಂದಬೇಕಾದ್ರೆ, ಮನೆ ಕೆಲಸ ಅರ್ಧದಲ್ಲಿ ಏನಾದ್ರು ನಿಂತೋಗಿದ್ರೆ, ಧನಿಷ್ಠ ಪಂಚಕದಲ್ಲಿ ಮೃತ್ಯು ಹೊಂದಿದ್ರೆ, ಅಕಾಲ ಮರಣವಾಗಿದ್ದರೆ, ಶಸ್ತ್ರಚಿಕಿತ್ಸೆ ಚಿಕಿತ್ಸೆ ಮ ಮೃತ್ಯು ಆಗಿದ್ದರೆ, ದುಷ್ಟ ಜನರಿಂದ ಆಘಾತಕ್ಕೆ ಒಳಗಾಗಿದ್ದರೆ, ಬಾಲಗ್ರಹ ಇರುವವರು, ಮೃತ್ಯು ಸದಾ ಇರುವ ಮನೆಗಳಲ್ಲಿ, ಕಳ್ಳಕಾಕ ಭಯ ಇರುವಂಥ ಮನೆಗಳಲ್ಲಿ ಏಳು ದಿನಗಳ ಕಾಲ ಈ ದೀಪಾರಾಧನೆ ಮಾಡಬೇಕು. ಇದು ಯಾವ ರೀತಿ ಮಾಡಬೇಕು ಅಂತ ನಾನು ಮುಂದೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಹಾಗೆ ಭೂಮಿ ವಿಚಾರ, ಮನೆ ವಿಚಾರದಲ್ಲಿ ಏನಾದರೂ ನೀವು ಸಂಕಷ್ಟಕ್ಕೆ ಏನಾದರೂ ಸಿಲುಕಿದ್ರೆ ನೀವು ಮೂವತ್ತು ದಿನಗಳ ಕಾಲ, ಅಂದರೆ ಸರಿಸುಮಾರು ಒಂದು ತಿಂಗಳ ಕಾಲ ನೀವು ಈ ದೇವಿ ದುರ್ಗಾ ದೀಪನ ಆಚರಣೆ ಮಾಡಬೇಕು. ನೀವು ಈ ದೇವಿ ದುರ್ಗಾ ದೀಪನ ಒಂದಾದರೂ ಹಚ್ಬೋದು, ಅಥವಾ ಐದಾದರೂ ಹಚ್ಬೋದು, ಎಂಟಾದರೂ ಹಚ್ಬೋದು, ಹತ್ತು, ಹನ್ನೆರಡು, ಹದಿನಾರು, ಇಪ್ಪತ್ತೊಂದು, ನೂರ ಎಂಟು ದೀಪಗಳು ಹಚ್ಬೋದು. ಇದಕ್ಕೆ ಏನು ಇಷ್ಟೇ ಹಚ್ಚಬೇಕು ಅಂತ ಲೆಕ್ಕ ಇಲ್ಲ. ಈಗ ನಾನು ಸಂಖ್ಯೆಗಳು ಹೇಳಿದ್ದೀನಿ. ಒಂದು, ಐದು, ಎಂಟು, ಹತ್ತು, ಹನ್ನೆರಡು, ಹದಿನಾರು, ಇಪ್ಪತ್ತೊಂದು, ನೂರ ಎಂಟು ದೀಪಗಳಂತೆ ಎಂಟು ದಿನಗಳ ಕಾಲ ಈ ದೀಪನ ನೀವು ಹಚ್ಚಬಹುದು. ನಿಮಗೆ ಏನು ಮೃತ್ಯು ಸಂಕಟ ಏನಾದ್ರು ಇದ್ದರೆ, ಮನೆಯಲ್ಲಿ ಕಳ್ಳಕಾಕರ ಭಯ ಇದ್ದರೆ ಏಳು ದಿನಗಳ ಕಾಲ ಈ ದೀಪ ಹಚ್ಚಿ. ನಿಮಗೆ ಎಲ್ಲ ಸವಲತ್ತುಗಳು ಸಿಗಬೇಕು ಅಂತ ಹೇಳಿದ್ರೆ ಎಂಟು ದಿನಗಳ ಕಾಲ ಹಚ್ಬೋದು. ಇದು ನಂದಾದೀಪ ಥರ ಏನು ಉರಿತಾನೇ ಇರಬೇಕು ಅಂತ ಇಲ್ಲ. ನೀವು ಬೆಳಗ್ಗೆ ಆದರೂ ಹಚ್ಬೋದು, ಅಥವಾ ಸಂಜೆ ಟೈಮಲ್ಲಿ ಹಚ್ಚಿದ್ರೆ ತುಂಬ ಒಳ್ಳೆಯದು. ಬೆಳಗ್ಗೆಗಿಂತ ಸಂಜೆನೇ ಆಯ್ಕೆ ಮಾಡ್ಕೊಳ್ಳಿ. ಸಂಜೆ ಟೈಮಲ್ಲಿ ನೀವು ಈ ದೀಪಾರಾಧನೆ ಮಾಡೋದ್ರಿಂದ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಈ ದೀಪನ ಯಾವಾಗೆಲ್ಲ ಹಚ್ಚಬೇಕು ಅಂತ ಹೇಳಿದ್ರೆ, ಈಗ ನವರಾತ್ರಿ ಬರ್ತಾಯಿದೆ, ನೀವು ನವರಾತ್ರಿಗಳಲ್ಲಿ ಹಚ್ಬೋದು. ನವರಾತ್ರಿಲಿ ಹಚ್ಚೋದ್ರಿಂದ ನಿಮಗೆ ವಿಶೇಷ ಫಲ ಕೊಡುತ್ತೆ. ಇನ್ನು ಬೇರೆ ಸಮಯದಲ್ಲೂ ಕೂಡ ಇದನ್ನ ಹಚ್ಬೋದು. ಮಂಗಳವಾರ, ಅಷ್ಟಮಿ ದಿವಸ ಮತ್ತು ಅಷ್ಟಮಿ ಶನಿವಾರದಲ್ಲಿ ಈ ಪೂಜೆ ಮಾಡಬಹುದು. ನೀವು ನವರಾತ್ರಿಲಿ ಎಲ್ಲ ದಿನಗಳು ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರು ದುರ್ಗಾಷ್ಟಮಿ ದಿನ ಅಂದರೆ ಎಂಟನೇ ದಿನ ನಾವು ಈ ದೀಪನ ಹಚ್ಚೋದ್ರಿಂದ ನಮಗೆ ಸಾಕಷ್ಟು ಒಳ್ಳೆಯದಾಗುತ್ತೆ.
ಇದು ಆಮೇಲೆ ನಿಮಗೆ ಕೋರ್ಟು ತಕರಾರು ಏನಾದ್ರು ಇದ್ದರೆ ಅದರಲ್ಲೂ ಕೂಡ ನೀವು ಇದನ್ನ ಬಗೆಹರಿಸ್ಕೋಬೋದು. ದೀಪ ದುರ್ಗಾ ಪೂಜೆ ಮಾಡಿ ಎರಡು ದಿನಗಳ ಕಾಲ, ಅಂದರೆ ಸಂಜೆ ಟೈಮಲ್ಲಿ ನೀವು ದೀಪಾರಾಧನೆ ಏನಾದ್ರು ಮಾಡಿ ದೀಪಕ್ಕೆ ನಮಸ್ಕಾರ ಮಾಡಿದ್ರೆ ಅಥವಾ ಸಹಸ್ರನಾಮ ಪಠಿಸಿದ್ರೆ ಅಥವಾ ಸಹಸ್ರನಾಮ ಕೇಳೋದ್ರಿಂದ ಕೂಡ ನಿಮಗೆ ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗುತ್ತೆ, ಕ್ರಯ ವಿಕ್ರಯಗಳಾಗೋದು, ಬ್ಯಾಂಕ್ ಸಾಲ ದೊರೆಯುತ್ತದೆ, ನಿತ್ಯ ಸಂಪಾದನೆ ಕೂಡ ಹೆಚ್ಚಾಗುವುದು. ಹಾಗೆ ಇಲ್ಲಿ ದೀಪ ಹಚ್ಚೋದು ನಿಮ್ಮ ಆಯ್ಕೆಯಾಗಿರುತ್ತೆ. ನೀವು ಎಷ್ಟು ಸಂಖ್ಯೆಯ ದೀಪ ಆದರೂ ಹಚ್ಬೋದು. ಒಂದೇ ಒಂದು ದೀಪ ಹಚ್ತೀನಿ ಅಂತ ಹೇಳೋರು ಒಂದೇ ಒಂದು ದೀಪ ಹಚ್ಚಿ, ಹಾಗೆ ಐದು ಹಚ್ತೀನಿ ಅಂತ ಹೇಳೋರು ಐದು ಹಚ್ಚಿ. ಆದರೆ ಯಾವ ಎಣ್ಣೆ ಬಳಸಬೇಕು ಅಂತ ಹೇಳಿದ್ರೆ ಒಂದು ಶುದ್ಧವಾಗಿರೋಂಥ ಬೇವಿನ ಎಣ್ಣೆ ಬಳಸ್ಬೋದು. ಇಲ್ಲ ಬೇವಿನ ಎಣ್ಣೆ ಆಗಲ್ಲ ಅಂತ ಹೇಳಿದ್ರೆ ತುಪ್ಪ ಕೂಡ ಬಳಸ್ಬೋದು. ಅದು ಆಗಲ್ಲ ಅಂತ ಹೇಳಿದ್ರೆ ನೀವು ಎಳ್ಳೆಣ್ಣೆನ ಯೂಸ್ ಮಾಡ್ಬೋದು. ಅದು ಬಿಟ್ಟರೆ ಕೊಬ್ಬರಿ ಎಣ್ಣೆ. ಇಷ್ಟು ಎಣ್ಣೆಗಳಲ್ಲಿ ದೀಪ ಹಚ್ಬೋದು. ಯಾವುದೇ ಕಾರಣಕ್ಕೂ ಎಣ್ಣೆಗಳನ್ನ ಮಿಕ್ಸ್ ಮಾಡಬಾರ್ದು. ಯಾವುದಾದ್ರೂ ಒಂದೇ ಒಂದು ಎಣ್ಣೆಯಿಂದ ನೀವು ದೀಪ ಹಚ್ಚಬೇಕಾಗುತ್ತೆ. ಮತ್ತು ಎರಡು ಜೋಡಿ ಬತ್ತಿಗಳನ್ನ ಹಾಕಬೇಕಾಗುತ್ತೆ. ನೀವು ದೀಪಕ್ಕೆ ಅಲಂಕಾರ ಮಾಡಬೇಕಾಗುತ್ತೆ. ದೀಪ ಯಾವ ರೀತಿ ಹಚ್ಚೋದು ಅಂತ ಮುಂದೆ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ದೀಪ ಹಚ್ಚುವಾಗ ಪ್ರಾಣ ಪ್ರತಿಷ್ಠೆ ಕೂಡ ಮಾಡಬೇಕು. ಪ್ರಾಣ ಪ್ರತಿಷ್ಠೆ ಮಂತ್ರನ ನಾನು ಹೇಳಿರ್ತೀನಿ, ಅದೇ ರೀತಿ ನೀವು ಹೇಳ್ಕೊಳ್ಳಿ. ನಂತರ ಗಣಪತಿ ಪೂಜೆ ಕೂಡ ಮಾಡ್ಕೋಬೇಕು. ನಿಮ್ಮ ಗುರುಗಳ ಪೂಜೆ ಕೂಡ ಮಾಡಿಕೊಂಡು, ನಿಮ್ಮ ಮನೆ ದೇವರ ಪೂಜೆ ಕೂಡ ಮಾಡಿಕೊಂಡು ನಂತರ ದೇವಿ ದೀಪ ದುರ್ಗಾನ ನೀವು ಆರಾಧನೆ ಮಾಡಬೇಕು. ದೇವಿ ದೀಪ ದುರ್ಗಾ ಹಚ್ಚಿದ ಮೇಲೆ ನೀವು ಲಲಿತಾ ಸಹಸ್ರನಾಮ ಅಥವಾ ಖಡ್ಗಮಾಲಾ ಸ್ತೋತ್ರ, ದೇವಿ ಕವಚ ಇವುಗಳನ್ನ ಖಂಡಿತವಾಗ್ಲೂ ಪಾರಾಯಣ ಮಾಡಬೇಕು. ಈ ದೀಪ ಹಚ್ಚುವಾಗ ಮಾಂಸಾಹಾರ ನಿಷಿದ್ಧವಾಗಿರುತ್ತೆ. ನೀವು ಸಾತ್ವಿಕ ಆಹಾರನ ತಗೋಬೋದು. ಹಾಲು ಹಣ್ಣುಗಳನ್ನ ಕೂಡ ತಗೋಬೋದು. ಉಪವಾಸ ಮಾಡಬೇಕು ಅಂತ ಏನಿಲ್ಲ. ದೀಪ ಹಚ್ಚಿದ ಮೇಲೆ ಅದು ಶಾಂತವಾಗೋ ಗಂಟ ನೀವು ಎಚ್ಚರವಾಗಿದ್ದು ನಂತರ ನೀವು ಮಲ್ಕೋಬೇಕು. ನಂದಾದೀಪ ಏನಾದ್ರು ಹಚ್ಬೇಕಾದ್ರೆ ಅಷ್ಟ ದಳ ರಂಗೋಲಿನ ಹಾಕೋತೀವಿ. ಬಟ್ ಇಡೀ ದೀಪದುರ್ಗಕ್ಕೆ ರಂಗೋಲಿ ಚೇಂಜ್ ಬರುತ್ತೆ ನೋಡಿ. ಈ ರೀತಿಯೇ ನೀವು ರಂಗೋಲಿಗಳನ್ನ ಹಾಕೋಬೇಕು. ಅದು ಬಹಳ ಮುಖ್ಯವಾಗಿ ಅಕ್ಕಿ ಹಿಟ್ಟಿನಿಂದನೇ ಹಾಕೋಬೇಕು. ಯಾವುದೇ ಕಾರಣಕ್ಕೂ ನೀವು ರಂಗೋಲಿ ಪುಡಿನ ಬಳಸೋಂಗಿಲ್ಲ. ಅಕ್ಕಿ ಹಿಟ್ಟಿಂದ ಮಾತ್ರ ರಂಗೋಲಿ ಹಾಕೋಬೋದು. ಇದನ್ನ ನೀವು ನಾನೇನು ಬಿಡಿಸ್ತಾ ಇದ್ದೀನಿ ರಂಗೋಲಿ, ಅದನ್ನ ನೀವು ತುಂಬ ದೊಡ್ಡದಾಗಿ ಕೂಡ ಬಿಡಿಸ್ಕೋಬೋದು. ಯಾಕೆಂತೇಳಿದ್ರೆ ನೂರ ಎಂಟು ದೀಪ ಹಚ್ಚೋದಾದರೆ ನೀವು ಸ್ವಲ್ಪ ದೊಡ್ಡದಾಗಿ ಬಿಡಿಸ್ಕೋಬೇಕಾಗುತ್ತೆ. ಇಲ್ಲ ಐದು ದೀಪಕ್ಕೆಲ್ಲ ಆದರೆ ಇದು ಇಷ್ಟೇ ರಂಗೋಲಿ ಸಾಕು. ನೀವು ಈ ರೀತಿಯೇ ಒಂದು ಫಸ್ಟು ಪೀಠ ರೆಡಿ ಮಾಡ್ಕೋಬೇಕು. ಪೀಠ ರೆಡಿ ಮಾಡಿಕೊಂಡು ನಂತರ ಅದ್ರ ಮೇಲೆ ಅಕ್ಕಿ ಹಿಟ್ಟಿನಿಂದ ನೀವು ರಂಗೋಲಿ ಬಡ ಬಿಡಿಸ್ಬೇಕು. ಮಧ್ಯದಲ್ಲಿ ರೀಮ್ ಅನ್ನೋ ಬೀಜಾಕ್ಷರ ಮಂತ್ರನ ಬ ಬರಿಬೇಕು.
ನಾನೀಗ ಅದನ್ನ ರೀಮ್ ಅಂತ ಬರೆದಿದ್ದೀನಿ. ನಂತರ ನೀವು ಆ ಬೀಜಾಕ್ಷರದಲ್ಲಿ ನೀವು ಅರಿಶಿಣ, ಕುಂಕುಮ, ಸ್ವಲ್ಪ ಅಕ್ಷತೆನ ಇಟ್ಟು ಪೀಠ ಪೂಜೆ ಮಾಡಬೇಕು. ಪೀಠ ಪೂಜೆ ಎಲ್ಲ ಆದಮೇಲೆ ನೀವೇನು ದೀಪ ರೆಡಿ ಮಾಡಿರ್ತೀರ ಆ ದೀಪನ ಅಲ್ಲಿ ಎಣ್ಣೆ ಸಮೇತವಾಗಿ ಫಸ್ಟ್ ಎಣ್ಣೆ ದೀಪಕ್ಕೆ ಹಾಕ್ಕೊಂಡೆ ಅದ್ರ ಮೇಲೆ ಇಡಬೇಕು. ನಂತರದಲ್ಲಿ ಎರಡು ಬತ್ತಿಗಳನ್ನ ನೀವು ಹಾಕಬೇಕು. ನಂತರ ಹೂವೆಲ್ಲ ಹಾಕಿ ಅಲಂಕಾರ ಎಲ್ಲ ಮುಗಿದ ಮೇಲೆ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ದುರ್ಗಾದೇವಿ ಮಂತ್ರ ಹೇಳ್ಕೊಬೋದು. ಓಂ ರೀಂ ದುಂ ದುರ್ಗಾಯೇ ನಮಃ, ಓಂ ರೀಂ ದುಂ ದುರ್ಗಾಯೇ ನಮಃ, ಓಂ ರೀಂ ದುಂ ದುರ್ಗಾಯೇ ನಮಃ. ನೀವು ಪ್ರತಿ ಸರಿನೂ ಈ ಮಂತ್ರನ ಹೇಳ್ಕೊತಾನೆ ಇರಬೇಕು. ನೀವೇನು ಪೀಠ ಎಲ್ಲ ರೆಡಿ ಮಾಡ್ತಾಯಿದ್ದೀರಾ, ರಂಗೋಲಿ ಹಾಕ್ಕೋತೀರಾ, ಆಮೇಲೆ ಅಕ್ಷತೆ ಎಲ್ಲ ಇಡ್ತಾಯಿದ್ದೀರಾ, ಆ ಸಮಯದಲ್ಲೆಲ್ಲ ನೀವು ಓಂ ರೀಂ ದುಂ ದುರ್ಗಾಯ ನಮಃ ಅಂತ ನೀವು ಮಂತ್ರನ ಹೇಳ್ಕೊತಾನೆ ಇರಬೇಕು. ನಾನಿಲ್ಲಿ ಎಲ್ಲ ಅರಿಶಿನ ಕುಂಕುಮ ಹಾಕ್ತಾಯಿದ್ದೀನಿ. ಈ ಏನು ಪಾಯಿಂಟ್ ಪಾಯಿಂಟಲ್ಲಿ ಹಾಕ್ತಾಯಿದ್ದೀನಿ ಅಲ್ಲೆಲ್ಲ ನೀವು ದೀಪಗಳನ್ನ ಇಡ್ಬೋದು. ನೋಡಿ, ಈ ಜಾಗದಲ್ಲೆಲ್ಲ ನೀವು ದೀಪಗಳನ್ನ ಇಡ್ಬೋದು. ನಾನು ಹೂವಿಟ್ಟು ತೋರಿಸಿದ್ದೀನಿ. ನಂತರ ಪ್ರಾಣ ಪ್ರತಿಷ್ಠೆ ಮಾಡಬೇಕಾದ್ರೆ ದುರ್ಗಾದೇವಿನ, ನಿಮ್ಮ ಮನೆ ದೇವ್ರನ್ನ ಮತ್ತು ಗಣಪತಿ ದೇವ್ರನ್ನೆಲ್ಲ ಮನಸ್ಸಲ್ಲಿ ನೆನೆಸ್ಕೊಂಡು ನಂತರ ನೀವು ಓಂ ಆಂ ರೀಂ ಕ್ರೋಂ ಯಂ ರಂ ಲಂ ವಂ ಶಂ ಶಂ ಸಂ ಹಂ ಳಂ ಕ್ಷಂ ಹಂಸಃ ಸೋಹ ಮಮ ಪ್ರಾಣ ಇಹ ಪ್ರಾಣ ಮಮ ಜೀವ ಇಹ ಸ್ಥಿತಃ ಮಮ ಸರ್ವೇಂದ್ರಿಯಾಣಿ ಇಹ ಸ್ಥಿತಾನಿ ಮಮ ವಾಗ್ಮನಸ್ತ್ವಚಕ್ಷುಃ ಸ್ತೋತ್ರಘಾಣಪ್ರಾಣಃ ಇಹೈವಾಗಸ್ತ್ಯ ಸುಖಂ ಚಿರಂ ತಿಷ್ಟಂತು ಸ್ವಾಹ. ವೀಕ್ಷಕರೇ, ನಾನು ಪ್ರಾಣ ಪ್ರತಿಷ್ಠೆ ಮಂತ್ರನ ತುಂಬ ನಿಧಾನವಾಗಿ ಹೇಳಿದ್ದೀನಿ. ನೀವಿದನ್ನ ನೀವು ರೆಕಾರ್ಡ್ ಮಾಡ್ಕೊಳ್ಳಿ ಅಥವಾ ತುಂಬ ಚೆನ್ನಾಗಿ ಕೇಳಿಸ್ಕೊಂಡು ನೀವೇ ಹೇಳ್ಕೊಬೋದು, ಅಥವಾ ನೀವು ದೀಪಾರಾಧನೆ ಮಾಡೋತ್ತಿಗೆ ನಾನು ಏನು ಹೇಳಿದ್ದೀನಿ ಅದನ್ನ ಪ್ಲೇ ಮಾಡಿ ಬಿಟ್ಬಿಡಿ. ದೀಪಕ್ಕೆ ಗಂಧಾಕ್ಷತೆಗಳು ಅಥವಾ ಅರಿಶಿಣ ಕುಂಕುಮಗಳೆಲ್ಲ ಅರ್ಪಣೆ ಮಾಡಿ ನೀವು ಎಷ್ಟು ದಿನ ಆದರೂ ಹಚ್ಬೋದು. ಒಂದು ಏಳು ದಿನ ಆದರೂ ಹಚ್ಬೋದು, ಎಂಟು ದಿನ ಆದರೂ ಹಚ್ಬೋದು. ನೀವು ಭೂಮಿ ವಿಚಾರ, ಮನೆ ವಿಚಾರಕ್ಕೆ ಮೂವತ್ತು ದಿನಗಳ ಕಾಲ ಹಚ್ಬೋದು. ಸಂಜೆ ಟೈಮ್ ಅಂತಲೇ ಹೇಳಿದ್ದೀನಿ. ಐದು ದೀಪ ಆದರೂ ಹಚ್ಚಿ, ಇಲ್ಲರೆ ಒಂದು ದೀಪ ಆದರೂ ಹಚ್ಚಿ, ನಿಮ್ಮಿಷ್ಟ, ನಿಮ್ಮ ಅನುಕೂಲ. ಈ ದೀಪಾರಾಧನೆ ಮಾಡಬೇಕಾದ್ರೆ ಖಂಡಿತವಾಗ್ಲೂ ಲಲಿತಾ ಸಹಸ್ರನಾಮ, ದೇವಿ ಕವಚ, ಆಮೇಲೆ ದೀಪದುರ್ಗ ಕವಚ ಅಂತ ಬರುತ್ತೆ. ಮೊಬೈಲಲ್ಲಿ ಈಗ ಎಲ್ಲ ಸಿಗುತ್ತೆ, ಅದನ್ನ ಪ್ಲೇ ಮಾಡಿಬಿಡಿ. ನಂತರ ನೀವು ಅದು ಕೇಳಿಸ್ಕೋಬೇಕು, ಒಂದು ಜಾಗದಲ್ಲಿ ಕೂತ್ಕೊಂಡು ಕೇಳಿಸ್ಕೋಬೇಕು. ಅದ್ರ ಪಾಡಿಗೆ ಅದನ್ನ ಪ್ಲೇ ಮಾಡಿಬಿಟ್ಬಿಟ್ಟು ನಿಮ್ಮ ಪಾಡಿಗೆ ನೀವೇನಾದ್ರು ತಿನ್ನೋದಾಗಲಿ ಬೇರೆ ಏನಾದ್ರು ಕೆಲಸ ಏನಾದ್ರು ಮಾಡೋದಾಗಲಿ ಮಾಡಬಾರ್ದು. ದೀಪದ ಮುಂದೆ ಕೂತು, ದೇವ್ರ ಮುಂದೆ ಕೂತು ನೀವು ಒಂದು ಏಕಾಗ್ರತೆಯಿಂದ ಆ ಮಂತ್ರನ ನೀವು ಹೇಳೋಕ್ಕೆ ಸಾಧ್ಯ ಇದ್ದರೆ ಹೇಳ್ಕೊಳ್ಳಿ, ಇಲ್ಲಾಂದರೆ ಕೇಳ್ಬೋದು.
ದೀಪಕ್ಕೆ ನೈವೇದ್ಯ ಮಾಡಬೇಕಾಗುತ್ತೆ. ನೀವು ನೈವೇದ್ಯನ ಹಾಲು ಅನ್ನ ಮಾಡಬೇಕು, ಉಪ್ಪು ಹಾಕಬಾರ್ದು ಅನ್ನಕ್ಕೆ. ಸಪ್ಪೆ ಅನ್ನ ಹಾಲು ಹಾಕಿ ಸ್ವಲ್ಪ ಬೆಲ್ಲ ಇಟ್ಬಿಟ್ಟು ನೈವೇದ್ಯ ಮಾಡ್ಬೋದು. ಇದರಿಂದ ದುರ್ಗಾದೇವಿ ತುಂಬ ಸಂತೃಪ್ತಳಾಗಿ ನಿಮಗೆ ಸಾಕಷ್ಟು ಒಂದು ಒಳ್ಳೆಯ ವಿಚಾರಗಳನ್ನ ಮಾಡ್ತಾಳೆ, ಒಳ್ಳೆ ನಿಮ್ಮ ಕೆಲಸ ಎಲ್ಲ ಕೈ ಹಿಡಿಯಂಗೆ ಮಾಡ್ತಾಳೆ. ನೀವು ಇದು ಈ ವ್ರತನ ಮಾಡಿ ನೋಡಿ, ನಂತರ ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ. ಇದು ಒಂದು ಅತ್ಯದ್ಭುತ ವ್ರತ ಆಗಿದೆ. ಇದಕ್ಕೆ ಉಪವಾಸ ಎಲ್ಲ ಇರಬೇಕು ಅಂತ ಏನಿಲ್ಲ. ನಂತರ ಅಖಂಡವಾಗಿ ಅಂದರೆ ದಿನ ಬೆಳಗಿಂದ ರಾತ್ರಿ, ರಾತ್ರಿಯಿಂದ ಬೆಳಗ್ಗೆ ಗಂಟ ದೀಪ ಉರಿಬೇಕು ಅಂತೇನಿಲ್ಲ. ನೀವು ಹಚ್ಚಿದ ಮೇಲೆ ಅದು ಯಾವಾಗಾದರೂ ಶಾಂತವಾಗಬಾರ್ದು ಆಗ್ಬೋದು. ನೀವೇ ಅದನ್ನ ಆರ್ಸೋಕ್ಕೆ ಹೋಗಬಾರ್ದು, ಅದು ನೆನಪಲ್ಲಿಟ್ಕೊಳ್ಳಿ. ನೋಡಿ, ನೀವು ಹಚ್ಚೋ ದೀಪ ಈ ರೀತಿ ಇರುತ್ತೆ. ಮಧ್ಯದಲ್ಲಿ ನಾನು ರೀಮ್ ಅಂತ ಬರೆದು ಒಂದು ದೀಪ ಇಟ್ನಲ್ಲ, ಅಲ್ಲಿ ನೀವು ದೇವರ ಪ್ರತಿಮೆ ಇದ್ದರೆ ದೇವ್ರ ಪ್ರತಿಮೆ ಇಡ್ಬೋದು. ದುರ್ಗಾದೇವಿದಾಗಲಿ, ನಿಮ್ಮ ಮನೆ ದೇವ್ರದ್ದಾಗಲಿ, ಅಥವಾ ಶ್ರೀಚಕ್ರ ಇದ್ದರೆ ಅಂತೂ ತುಂಬಾ ಒಳ್ಳೆಯದು. ಅದೆಲ್ಲ ಇದ್ದರೆ ಅಲ್ಲಿ ಇಡ್ಬೋದು. ಅಕಸ್ಮಾತ್ ನಿಮಗೆ ಯಾವುದು ವಿಗ್ರಹ ಇಲ್ಲ, ಶ್ರೀಚಕ್ರ ಇಲ್ಲ ಅಂತೇಳಿದ್ರೆ ಆ ಮಧ್ಯದಲ್ಲಿ ರೀಮ್ ಅಂತ ಏನು ಬರೆದಿದ್ದೀರ ಅಲ್ಲೇ ನೀವು ದೀಪ ಇಟ್ಟು ಆರಾಧನೆ ಮಾಡ್ಬೋದು. ನೋಡಿ, ಈ ರೀತಿಯಾಗಿ ಬರುತ್ತೆ. ಈ ರೀತಿ ಅದೆಲ್ಲ ಪೂಜೆ ಎಲ್ಲ ಮುಗಿದ ಮೇಲೆ ಅಕ್ಷತೆ ಹಾಕಿ ನಿಮ್ಮ ಮನಸ್ಸಲ್ಲಿ ಏನು ಕೋರಿಕೆ ಇದೆ ಅದನ್ನ ನೀವು ಬೇಡ್ಕೋಬೇಕು. ಸಂಕಲ್ಪ ಸಮೇತ ಇರಬೇಕು. ಪ್ರತಿನಿತ್ಯ ಯಾವುದೇ ಪೂಜೆ ಮಾಡಲಿ, ಏನೇ ಮಾಡಲಿ, ಆಮೇಲೆ ಯಾವುದೇ ವ್ರತ ಮಾಡಲಿ, ಸಂಕಲ್ಪ ಇಲ್ಲದೆ ನಾವು ಪೂಜೆ ಮಾಡೋಕ್ಕೆ ಹೋಗಬಾರ್ದು, ಅದು ವ್ಯರ್ಥ ಆಗುತ್ತೆ. ಆದ್ದರಿಂದ ಸಂಕಲ್ಪ ತಗೊಂಡು ನೀವು ಪೂಜೆ ವ್ರತಗಳನ್ನ ಮಾಡಬೇಕಾಗುತ್ತೆ. ವ್ರತದ ಹೆಸರು ದೀಪ ದುರ್ಗಾ ವ್ರತ. ಈ ವ್ರತನ ನೀವು ನವರಾತ್ರಿಗಳಲ್ಲಾಗಲಿ ಮಾಡ್ಬೋದು, ಅಥವಾ ಬೇರೆ ಅಷ್ಟಮಿ ದಿನ ಆದರೂ ನೀವು ಇದನ್ನ ಮಾಡ್ಬೋದು. ಹಾಗೆ ಮಂಗಳವಾರ ಮಾ ಕೂಡ ಮಾಡ್ಬೋದು. ಹಾಗೆ ನೀವು ದೀಪ ಎಲ್ಲ ಹಚ್ಚಿ ಕದಲಿಸೋಂಥ ಟೈಮಲ್ಲಿ ಗಚ್ಚ ಗಚ್ಚ ಪರಸ್ಥಾನಂ ಸ್ವಸ್ಥಾನಂ ಪರಮೇಶ್ವರಿ ಯತ್ರ ಬ್ರಹ್ಮದಯೋ ದೇವ ನ ವಿದ್ಯುಃ ಪರಂ ಪದಂ ಈ ಮಂತ್ರನ ಹೇಳಿ ನೀವು ದೀಪ ಮತ್ತು ದೇವ್ರನ್ನ ಕದಲಿಸಿ ವಿಸರ್ಜನೆ ಮಾಡಬೇಕು. ನಿಮಗೆ ಸಾಕಷ್ಟು ಒಳ್ಳೆಯದಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ನವರಾತ್ರಿಗಳಲ್ಲಿ ಯಾವ ರೀತಿ ಆಚರಣೆ ಮಾಡಬೇಕು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೊ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ನೋಟಿಫಿಕೇಷನ್ ಬರಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.